ಖರ್ಚು ಅಂದ ಹೋಗುದಿಲ್ಲ.
ಅಲ್ಲ, ಮಾಳಿಂಗರಾಯನ ಮುಂಡಾಸ್ಕಿಂತ ಅದ ಹೆಚ್ಚಿಗೆ ಐತಿ ಇವನಿಗೆ ಮಾಸ್ತರ್ಗ.
ಹೌದು.
ಇವನು ಹಿಡಿದ ಪ್ಯಾಂಟ್ ಟರರರರರರ ಹರ್ಲಿ ಅನ್ನತ್ತಿನ್ನ.
ಅದಕ್ಕೆ ವಿಷಯ ಹೆಂಗೈತಿ ಅಂದ್ರೆ ಬುಕ್ದೊಳಗೆ ಹೇಳ್ಬೇಕಂತಾರ ಅವ್ರು.
ಹೌದು.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಂದ್ರ, ಬೀಸುವಂತ ಗಾಳಿ ಭಗವಂತಂದು, ಕುಡಿಯುವಂತ ನೀರು ಭಗವಂತಂದು, ಊಟ ಮಾಡುವನ್ನ ಅನ್ನ ಭಗವಂತಂದು.
ಯಾಕ್ರಿಪ್ಪ? ಹೌದು.
ಇದ್ರಾಗ ನನ್ನ ನಿನ್ನ ಪಾಲೇನಿಲ್ಲತ್ತ.
ಹೌದು ಹೌದಪ್ಪ, ಕರೆ ಅದು ಮಾತ.
ಅದಕ್ಕ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ರಪ್ಪ ಮಾತ?
वो समय का तुझे जिसके हिफाजत हवा करे, वो समय का बुझा जिसके हिफाजत हवा करे, इंसान मर के हिफाजत तो खुदा करे ಅಂದ್ರು.
ಹವಾ ಕರೆ. ಹೌದಾ? ए कर्नाटक है बाबा, कन्नड़ में बोलो.
ಈ ಮಾತಿನ ತಾತ್ಪರ್ಯ ನಿನಗೆ ಗೊತ್ತಾಗಲಿಲ್ಲ.
मुझे मालूम नहीं.
ಹೌದಲ್ಲ? ಈ ಮಾತಿನ ತಾತ್ಪರ್ಯ ಎಷ್ಟಾದ?
हाँ. ಎಷ್ಟದ?
ಆ ಬೀರಲಿಂಗೇಶ್ವರ ಗುಡಿ ಒಳಗ ಗರ್ಭಗುಡಿ ಅದ. ಗರ್ಭಗುಡಿ ಮುಂದ ಗರ್ಭಗುಡಿ ಒಳಗ ನಂದಾ ದೀಪ ಉರಿತದ.
ಉರಿಲಾಕತ್ತ ದೀಪ.
ಗುರುವಿನ ಮುಂದೆ ನಂದಾ ದೀಪ ಉರಿತದ.
ಹೌದು.
ಗರ್ಭಗುಡಿ ಆಶ್ರಯ ಇರುತ್ತನ ಗಾಳಿ ಭಯ ಇರಂಗಿಲ್ಲ.
ಅದಕ್ಕ ನಂದ ದೀಪಕ್ಕ.
ನಂದಾ ದೀಪಕ್ಕ.
ಹೌದಾ?
ಹಂಗ ಭಗವಂತನ ಸೇವೆ ಮಾಡ್ಬೇಕಂದ್ರ ಯಾರ್ದು ಯಾರಿಗೆ ಭಯ ಇಲ್ಲ, ಗುರುನಾಥನ ಆಶೀರ್ವಾದ ಇದ್ದಿದ್ದ ಕರೆ ಆದ್ರ.
ಹಾ. ಗುರುನಾಥನ ಆಶೀರ್ವಾದ ಇದ್ದಿದ್ರೆ ಕರೆ ಆದ್ರೆ ಇಂಥವ್ರು ಒಂದಲ್ಲ 100 ಮಂದಿ ಮಾಸ್ತರ್ಗಳು ಇದ್ರು ಭಯ ಬರಂಗಿಲ್ಲ ನಮಗ.
ಹಾ.
ಹಾ.
ಅದಕ್ಕ ಹೋದ ಪದದೊಳಗ ಸರಜೋಡಿ ಕಲಾವಂತರು ಏನು ಮಾತಾಡಿದ್ರು ಏನಿಲ್ಲ.
ಹೌದು. ಏನಾಯ್ತು? ಏನ್ ಮಾತಾಡಿದ್ರು ಏನಿಲ್ಲ, ಏನು ದಂಡಿಗೆ ಹಚ್ಚಿದ್ರು.
ಈ ಕೂತ ದೈವಕ್ಕೆಲ್ಲ ಗೊತ್ತದ.
ಗೊತ್ತದ?
ಅದಕ್ಕೊಂದು ಮಾತು ಹೇಳ್ದ ನಮ್ಮಲ್ಲ ಇಲ್ಲಿ.
ಏನ್ ಹೇಳ್ದಲ್ಲಪ್ಪ?
ಮನುಷ್ಯಾಗ ಆಸೆ ಅನ್ನುವಂಥದ್ದು ಇರ್ಬೇಕಾರೆ.
ಆಸೆ ಇರ್ಬೇಕು, ಮಕ್ಕಳ ಆಸೆ ಇರ್ಬೇಕಾರೆ.
ಆಸೆ ಅನ್ನುವಂಥದ್ದು ಇರಬೇಕು, ದುರಾಸೆ ಅನ್ನುವಂಥದ್ದು ಇರಬಾರ್ದು.
ಹಾ. ಸರ್, ಆಸೆ ಅಂದ್ರೆ ಹೆಂಗ, ದುರಾಸೆ ಅಂದ್ರೆ ಹೆಂಗ?
ಆಸೆ ಅಂದ್ರೆ ಹೆಂಗ, ದುರಾಸೆ ಅಂದ್ರೆ ಹೆಂಗ?
ಅದು ಹೆಂಗ?
ಅದಕ್ಕ ಇದನ್ನ ಮಾತಿನ ತಾತ್ಪರ್ಯ ಹಿಂಗದ.
ಹಾ. ಹೆಂಗಂದ್ರಿ?
ನವಲಗುಂದ ನಾಗಲಿಂಗ ಸ್ವಾಮಿಗಳು ಜಗತ್ತದೊಳಗ ಆಗಿ ಹೋದ್ರ.
ಆಗ ಹೋದ್ರಲ್ಲ.
ಹೌದಲ್ಲ?
ಹೌದು.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಒಬ್ಬಕ್ಕಿ ಬಡವ ಹೆಣ್ಣು ಮಗಳ ಮನೆ ಮುಂದೆ ಹೋಗಿ ಭೌತಿ ಭಿಕ್ಷಾಂದೆ ಅಂದ್ರು.
ಹಾ. ಭೌತಿ ಭಿಕ್ಷೆ ಅಂದೆ ಅಂತ ಭಿಕ್ಷೆ ಬೇಡಿದ್ರು.
ಭೌತಿ ಭಿಕ್ಷಾಂದೆ ಅಂದ್ರು. ಬಡವಿ ಹೆಣ್ಣು ಮಗಳೇನಂತಾರ?
ಏನಂದ್ರು?
ಯಪ್ಪ, ನನಗ ಊಟಕ್ಕ ಅನ್ನಿಲ್ಲ, ನಿನಗೆಲ್ಲಿದ ನೀಡಲಿ, ಮುಂದಿನ ಮನೆಗೆ ಹೋಗಂದ್ರು.
ಹಾ. ಹೌದು. ಹೋಗಂದ್ರು.
ಅಂದ ಕಾಲಕ್ಕ ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೇಳ್ತಾರ.
ಹಾ. ಏನ್ ಹೇಳಿದ್ರು?
ಯವ್ವ, ನಿನ್ನ ಮನೆ ಒಳಗೆ ಏನೈತಿಲ್ಲ,
ಏನಿದ್ರು ನೀನು
ನೀಡು, ಅದನ್ನ ಸ್ವೀಕಾರ ಮಾಡಿ ಹೋಗ್ತೀನಂದ.
ಹೌದಾ?
ಅಂದ ಕಾಲಕ್ಕೆ ಬಡವಿ ಹೆಣ್ಮಗಳು ರೊಟ್ಟಿ ಮಾಡಿರ್ತಕ್ಕಂಥ ಕಲ್ಲ,
ಹಾ. ರೊಟ್ಟಿ ಮಾಡಿದ ಕಲ್ಲ,
ಕಲ್ಲನ್ನ ತಂದು ಎತ್ತಿ ಕೊಟ್ಟು.
ಹೌದು.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಅದನ್ನ ಎತ್ತಿ ಹಿಡಿದು ಚರಾಚರ ನೆಕ್ಕಿದ್ರು.
ಹೌದಾ?
ನೆಕ್ಕಿ ಬಡವಿ ಹೆಣ್ಮಗಳ ಕೈ ಕೊಟ್ರು.
ಹಾ.
ಕೊಟ್ಟ ಕಾಲಕ್ಕೆ ಬಡವಿ ಹೆಣ್ಮಗಳು ಯಾವ ಜಾಗದಿಂದ ತಗೊಂಡ್ ಬಂದಳು ಹೋಗಿ ಆ ಜಾಗ ಕುಡಿದ್ರಾಗ ಬಂಗಾರ ಕಲ್ಲಾಯ್ತದು.
ಹಾ. ನೆಕ್ಕಿರ್ತಕ್ಕಂಥ ಕಲ್ಲ ಬಂಗಾರ ಕಲ್ಲಾಯ್ತು.
ಬಂಗಾರ ಕಲ್ಲಾಯ್ತು.
ಹಾ.
ಅವಾಗ ಬಡವಿ ಗಂಗಮ್ಮನಕ್ಕೆ ಬಡವಿ ಹೆಣ್ಣು ಮಗಳು ಏನ್ ಮಾಡಿದ್ಲು?
ಹಾ.
ಆ ಊರಿಗೆ ಅಗರ್ಭ ಶ್ರೀಮಂತಳಾದಳು.
ಬಂಗಾರ ಕಲ್ಲು ಮಾರಿ ಶ್ರೀಮಂತಳಾದ್ರು.
ಹೌದಲ್ಲ?
ಹೌದು.
ಅದೇ ಮುಂದೆ ಒಂದ್ 8-9 ತಿಂಗಳು ಬಂದು ಮತ್ತೆ ನವಲಗುಂದ ನಾಗಲಿಂಗ ಸ್ವಾಮಿಗಳು ಅದೇ ಶ್ರೀಮಂತ ಹೆಣ್ಣು ಮಗಳ ಮನೆ ಮುಂದೆ ಬಂದ ಭವತಿ ಭಿಕ್ಷಾಂದಿ ಅಂದ.
ಹಾ. ಭೌತಿ ಭಿಕ್ಷೆ ಅಂದೆ ಅಂದ.
ಅಂದ ಕಾಲಕ್ಕೆ ಹೆಣ್ಮಗಳು ಆಸೆ ನಿತ್ತಲ, ದುರಾಸೆಗೆ ಗಂಟು ಬಿದ್ದಳು.
ಹಾ. ಆಸೆ. ಏನಂತ?
ಮೊನ್ನೆ ಸಣ್ಣ ಕಲ್ಲು ಕೊಟ್ಟಿದ್ದೆ,
ನೆಕ್ಕಿದ ಕೂಡಲೇ ಬಂಗಾರ ಆಯ್ತು.
ನೆಕ್ಕಿದ ಕೂಡಲೇ ಬಂಗಾರ ಕಲ್ಲಾಯ್ತು.
ಹಾ.
ಇವತ್ತು ದೊಡ್ಡ ಕಲ್ಲು ಕೊಡಬೇಕು
ಕೊಡ್ಬೇಕಂತ ತಿಳ್ಕೊಂಡು.
ತಿಳ್ಕೊಂಡು ಖಾರ ಕುಟ್ಟುವಂತ ಅರಿವು ಕಲ್ಲ ದೊಡ್ಡ ಕಲ್ಲು ತಿನಿಕ್ಯಾರ ಕೊಟ್ಟ ತಂದು ಎತ್ತಿ ಕೊಟ್ಟರು.
ಹಾ. ಹಾ. ಹಾ.
ಎತ್ತಿ ಕೊಟ್ಟಾಗ ನವಲಗುಂದ ನಾಗಲಿಂಗ ಸ್ವಾಮಿಗಳು ಕೈಯಾಗಿ ಹಿಡಿದು ಚರ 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 ನೆಕ್ಕಿ ಕೊಟ್ರು.
ಹಾ. ಹಾ.
ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೊಟ್ಟೆ ಉರಿಯಾಕತ್ತು, ಹೊಟ್ಟಿ.
ಹೊಟ್ಟೆ ಉರ್ಲಾಕತ್ತು.
ಹೊಟ್ಟೆ ಉರಿಯಾಕತ್ತು. ಅವಾಗ ಹೆಣ್ಮಗಳಿಗೆ ಅಂತ ನವಲಗುಂದ ನಾಗಲಿಂಗ ಸ್ವಾಮಿಗಳು, ಯಾವ ತಾಯಿ, ಕೊಟ್ಟಿರ್ತಕ್ಕಂಥ ಕಾರದ ಕಲ್ಲ ನೆಕ್ಕಿ ನನ್ನ ಹೊಟ್ಟೆ ಉರಿತು ನೋಡು, ಬರುವ ವರ್ಷ ಅನ್ನೋದ್ರಾಗ ನಿನ್ನ ಮನಿ ಉರುಕೋತ ಹೋಗ್ಲತ್ತೇಳಿ ಶಾಪ ಕೊಟ್ರು.
ಏನಂತಾರ? ಹಾ. ಹೊಟ್ಟೆ ಉರ್ದ ನೋಡು. ಮತ್ತ?
ಯಾಕಂತೇಳಿ ಆಸೆ ಅನ್ನುವಂಥದ್ದು ಅದೇನು ಬಂಗಾರ ಕಲ್ಲು ಕೊಟ್ಟಿದ್ರು ನೋಡು, ಆವಾಗ ಆಸೆ ದುರಾಸೆನ ನಿನ್ನ ಮನಿ ಹುರ್ಕೋತ ಹೋಗತ್ತೇಳಿ ನವಲಗುಂದ ನಾಗಲಿಂಗ ಸ್ವಾಮಿಗಳು ಹೇಳಿದಲ್ಲ.
ಹಾ. ಅವಾಗ ಆಸೆ ಹುಡ್ತು. ಹಾ. ಮತ್ತೆ ಅಲ್ಲಿದ್ರು ಅಲ್ಲಿಗೆ ಬಂದ್ರು.
ಅಲ್ಲಿಗೆ ಬಂದು ಹಂಗ ಹಾಕದ.
ಹಾ.
ಅದಕ್ಕಿರ್ಲಿ.
ಇರ್ಲಿ.
ಆ ಸರ್ಜೋಡಿ ಕಲಾವಂತರು ಅವರೊಂದು ಪ್ರಶ್ನೆ ನಮ್ಗೆ ಕೇಳಿದ್ರು, ನಾವೊಂದು ಪ್ರಶ್ನೆ ಅವ್ರಿಗೆ ಕೇಳಿದೆವು.
ಏನಂತ? ಅವ್ರಿಗೆ ಕೇಳಿದ ಏನಂತ ಪ್ಯಾಂಟಿನ ಗಡಿ?
ಅದಕ್ಕ ಆ ಸರ್ಜೋಡಿ ಕಲಾವಂತರು ನಮಗೆ ಏನ್ ಕೇಳಿದ್ರಪ್ಪ ಅಂದ್ರ, ಅಮೋಘ ಸಿದ್ಧ ಒಂದು ಹೊಳಿ ದಾಟ್ಯಾನ.
ಹಾ. ಏನ್ ಕೇಳಿದ್ರು? ಹಾ. ಕಟ್ಟ್ಯಾನ.
ಹೌದಲ್ಲ?
ಅಲ್ಲಿ ಒಂದು ಗುಡಿ ಕಟ್ಟ್ಯಾರ.
ಅವನ ಗುಡಿ ಕಟ್ಟ್ಯಾರ.
ಅದಕ್ಕ ಮೊದಲು ಅಲ್ಲಿ ಒಂದು ಸಿದ್ಧನ ಗುಡಿ ಇತ್ತು ಹಾ.
ಸಿದ್ಧನ ಗುಡಿ ಇತ್ತು. ಯಾವ ಊರ, ಯಾವ ಜಿಲ್ಲೆ, ಯಾವ ತಾಲೂಕ ಅಂತೇಳಿ ಸರ್ಜೋಡಿ ಕಲಾವಂತರು ಕೇಳಿದ್ರು.
ಅಂತ ಕೇಳಿದ್ರು. ಹಾ.
ನಾವು ಹೋದ ಪಡ ಉತ್ತರ ಹೇಳಿದ್ದೆ.
ಸೊಲ್ಲಾಪುರ ಜಿಲ್ಲಾ ಮಂಗಳವಾರ ತಾಲೂಕು ಸಿದ್ದಾಪುರ ಗ್ರಾಮ ಅಂತ ಹೇಳಿದೆವು.
ಉತ್ತರ ಅಲ್ಲಿ ಹೋಗಿ ನೋಡ್ತೀನಿ ಅಂದ್ರು ಸಿಗ್ತಾರ ಅಂತ ಹೇಳಿದೆ ನಾನು.
ಹಾ.
ಅವ್ರೇನಂತಾರ ಸರ್ಜೋಡಿ ಕಲಾವಂತರು,
ಒಟ್ಟಿಲ್ಲಿ ಹಾಡಿಕೆ ಬಂದ್ ಮಾಡಿ ಹೋಗುವಂತಾರ.
ಒಟ್ಟ ಹಾಡ್ಕಿ ಬಂದಾಗ್ಬೇಕು, ಅಲ್ಲಿ ಹೋಗುದಂತ ಹೇಳ್ತಾರ ಅವ್ರು.
5 ಗಂಟೆಯಿಂದ ಹೇಳಿಕೆ ನಡೀತಾ, ಅಲ್ಲಿ ಹೇಳಿಕೆ ಮಾಡೋದು ಬಿಟ್ಟು ಅಲ್ಲಿ ಹೋಗ್ಯದ ಆ ಹುಚ್ಚಿ. ಅಲ್ಲ, ವರ್ಷ ಒಂದಿನ ಆರ್ಸ ದೀಪಾವಳಿ ಮಾಳಿಂಗರಾಯನ ಮುಂಡಾಸ್ ನೋಡ್ಬೇಕಂತ ನಾವು ಬಡ್ದಾಡ್ಕತ್ತೀವಿ, ನೀ ಅಲ್ಲಿ ಸಿದ್ದಾಪುರಕ್ಕೆ ಹೋಗ್ಬೇಕತ್ತಿ.
ಅದಕ್ಕ ಒಂದು ಮಾತಾಡ ಇರ್ಲಿ ಮಲ್ಲ, ಅವ್ರು ಮಾತಾಡೋದು ಕರೆಕ್ಟ್ ಅದ.
ಹಾ.
ಖರ್ಚು ಅಂದ ಹೋಗುದಿಲ್ಲ.
ಅಲ್ಲ, ಮಾಳಿಂಗರಾಯನ ಮುಂಡಾಸ್ಕಿಂತ ಅದ ಹೆಚ್ಚಿಗೆ ಐತಿ ಇವನಿಗೆ ಮಾಸ್ತರ್ಗ.
ಹೌದು.
ಇವನು ಹಿಡಿದು ಪ್ಯಾಂಟ್ ಟರರರರರರ ಹರ್ಲಿ ಅನ್ನತ್ತಿನ್ನ.
ಅದಕ್ಕ ಅದಕ್ಕೆ ವಿಷಯ ಹೆಂಗೈತಿ ಅಂದ್ರೆ ಬುಕ್ದೊಳಗೆ ಹೇಳ್ಬೇಕಂತಾರ ಅವ್ರು.
ಹಾ. ಹೌದಾ?
ನಾ ಹಿರಿಯರ ಹೇಳಿಕೆ ಪ್ರಕಾರ ಹೋಗಿ ನೋಡ್ತೀನಿ ಅಂದ್ರೆ ಬೀರದೇವ್ರ ಗುಡಿನದ, ಅಮೋಘ ಸಿದ್ಧನ ಗುಡಿನೂ ಅದ ಅಂತ ಹೇಳಿದ್ದಾನ.
ಬರೇ ಬುಕ್ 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 ಅಂತ ಸಾಯ್ತದ ಅದು. ಬರೇ ಬುಕ್ ಅಂತಾನ.
ಅದಕ್ಕ ಬುಕ್ದಾಗ ಒಂದು ಬೇರೆ ಉತ್ತರ.
ಹಾ. ಯಾವುದು?
ಹೆಂಗದಂದ್ರ
ಹೆಂಗಂದ್ರಿ? ಬುಕ್ನಾಗ ಕೊಟ್ಟು ಬಿಡಿ, ಬಾಳ ಬುಕ್ ಅಂತಾನ ಅವ.
ಅದಕ್ಕ ಸರ್ಜೋಡಿ ಕಲಾವಂತರ ಬಳಿ ಇರ್ಬೋದು ಇದು ಬುಕ್ಕ.
ಹಾ. ಹಾ.
ಹೆಂಗೈತೆ ಅಂದ್ರೆ ಇದ್ರ ಪ್ರಶ್ನೆ ಕೂತ್ರ ಬುಕ್ದೊಳಗ ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ.
ಹೆಂಗಂದ್ರಿ? ಹಾ.
ಯಾವೂರ?
ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ.
ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕ, ಊರ ಸಿರುಗುಪ್ಪಿ.
ಸಿರುಗುಂಪಿ.
ನನ್ನಪ್ಪ ಯೋಗಿರದ ಅಮೋಘ ಸಿದ್ಧ.
ಹಾ.
ಯಾವ ನದಿ ದಾಟ್ಯಾನಂದ್ರ ಘಟಪ್ರಭಾ ನದಿ ದಂಡಿ.
ಹಾ.
ಯಾವುದು? ಘಟಪ್ರಭಾ ನದಿ ದಂಡಿ ದಾಟಿ ಸಿರುಗುಪ್ಪಿ ಒಳಗೆ ವಾಸ ಮಾಡ್ಯಾನ.
ಹಾ.
ಇವತ್ತಾದ್ರೂ ಹೋಗಿ ನೋಡ್ತೀನಂದ್ರ ಅಲ್ಲಿ ಕೂಣ ಅಮೋಘ ಸಿದ್ಧನ ಗುಡಿ ಅದ.
ಅಮೋಘಸಿದ್ಧನ ದೊಡ್ಡ ಮಠನೇ ಕಟ್ಟ್ಯಾರ.
ದೊಡ್ಡ ಮಠನ ಕಟ್ಟ್ಯಾರ.
ಹಾ.
ಅವನ ಮಗ್ಲ ಗುಡಿಗಳು ಅದಾವ ಅಲ್ಲಿ.
ಅದು.
ಯಾವುದು? ಊರ ಹನುಮಪ್ಪನ ಗುಡಿ ಅದ.
ಹೌದು.
ಊರ ಮಲ್ಲಯ್ಯನ ಗುಡಿ ಅದ. ದಿನಂಪ್ರತಿ ದಾಸೋಹ ನಡೀತದ.
ನಡೀತದ.
ಇದು ಯಾವ ಬುಕ್ ಅಂದ್ರ ಹಾಲು ಮತದ ಸಿರುಗುಪ್ಪಿ ಸಿರಿ.
ಯಾವುದು? ಸಿರುಗುಂಪಿ ಸಿರಿ.
ಹಾ, ಬುಕ್ಕದೊಳಗಂದ್ರೆ ಮಾಸ್ತರ್ ಹೆಂಗಾದ್ರೆ ಉತ್ತರ.
ಬುಕ್ಕ ಬುಕ್ಕ ಅಂತ ಬಾಸ್ ಐತೀನಿ, ಬುಕ್ಕನೇ ಕೊಟ್ಟಿವಿ ನೋಡಿ ನಿನಗ.
ಅದಕ್ಕ ಯಾಕೆ ಬುಕ್ಕ ಕೊಡ್ಬೇಕು, ಯಾಕೆ ಕೊಡಬಾರ್ದು?
ಹಾ. ಯಾಕೆ ಕೊಡಬಾರ್ದು?
ಯಾಕೆ ಕೊಡ್ಬೇಕು, ಯಾಕೆ ಕೊಡಬಾರ್ದು ಅಂದ್ರ
ಬಬಲಾದಿ ಸದಾಶಿವ ಮುತ್ಯ ಹೇಳ್ಯಾನ.
ಒಂದು ಮಾತು ಹೇಳ್ಯಾನ.
ಪುರಾಣ ಪುಂಡ್ರಗೋಷ್ಠಿ, ಶಾಸ್ತ್ರ ಶರಣರ ಗೋಷ್ಠಿ ಕಂಡ ತೇಡ್ರು ಮಿಂಡ್ರಿ ಮಕ್ಕಳು ಅಂದಾರ ಅವರು.
ಅದಕ್ಕ ಬಬಲಾದಿ ಸದಾಶಿವ ಹಿಂಗ ಹೇಳ್ಯಾನ.
ಹಾ.
ಮುಂಡಿಗೆ ಒಳಗೆ ಹೇಳಿದಂತ ಮಾತಲ್ಲ, ನಾನು ನೀನು ಹೇಳಿದಂತ ಮಾತಲ್ಲ ಇದು.
ಬರೀ ಮತ್ತೊಂದು ಮಾತಂದ್ರೆ ಏನಂದ, ಇಲ್ಲಿ ಮುಗಿಸಿದ ರೊಕ್ಕ ಇಲ್ಲೇ ಬಿಡ್ತಾನಂತ. ಮೊನ್ನೆ ಹಿಂಗೆ ಮಾಡಿ ಅಲ್ಲಿ ರೊಕ್ಕ ಅಲ್ಲೇ ಬಿಟ್ಟು ಈಗೇನು ಹೋಗ್ಯಾನ ಮಾತಾಡ್ಲಕ್ಕ ಮ್ಯಾಗ ಹೋಗಿ ಅವ್ರ ಪಗಾರ ಕೊಟ್ಟಿದ್ದು ದಾರು ಕುಡ್ದು ಅಲ್ಲೇ ಕಳೆದು ಹೋಗ್ಯಾನ.
ಹಾ. ಹಾ.
ಮನಿಗ್ ಹೋಗ್ಯಾನ. ಮೊಯ್ನಿ ಮೊಳಕಾಲ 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 ಹೊಡೆದ ಬೆಲ್ಲೂರ್ಗಿದೆ. ಈಗ ನೀ ಹೊಡ್ಸ್ಕೋದಂತೆ ಮಾತಾಡಿ ಮ್ಯಾಲವ್ರಿಗೆ ಹೊಡ್ಸ್ಬೇಕಂತ ಮಾಡಿದಿ.
ಅದಕ್ಕ
ಭಿತ್ತಿ ಅಲ್ಲಿ ತಳಗಿಳಿ ಕಟ್ಟಿ ಮ್ಯಾಗಿನ ಮತ್ತೆ ಇಲ್ಲಿ ಜಾತ್ರೆ ಸುಳ್ಳಾಗಿತ್ತು.
ಅದಕ್ಕೆ ಇರ್ಲಿ.
ಹಾ.
ಇರ್ಲಿ ಮಲ್ಲ. ಇನ್ನೊಂದೆರಡು ಪ್ರಶ್ನೆ ಕೇಳ್ಯಾರ ಅವ್ರು.
ಏನಪ್ಪ?
ಏನ್ ಕೇಳಿದ್ರಂದ್ರ,
ಹಾ.
ನಾವು ಸತ್ಯ ಧರ್ಮದ ಮಾರ್ಗ ಹಾಡ್ತೇವು.
ಹಾಡ್ತೇವ್.
ಹೌದಲ್ಲ?
ಹಾಡ್ತೇವಲ್ಲ.
ಮಾರ್ಗ ಹಾಡ್ತೇವು.
ಹಾ.
ಮತ್ತ ಇನ್ನೊಂದು ಪ್ರಶ್ನೆ, ನಿಮ್ಮಲ್ಲಿ ಯಾರ ಭೇದ ಮಾಡ್ಯಾರ?
ಏನು? ಹಾ, ಹಾಡಿನ ಭೇದಲ್ಲಿದ್ದಾವತ್ತೆ ನಾವು ಹಾಡ್ತೀವಿ, ನೀವು ಹಾಡ್ತೀರಿ.
ನೀವು ಹಾಡ್ತೀರಿ.
ನಮ್ಮಲ್ಲಿ ಹೆಂಗ್ ಭೇದ ಆಗ್ಯಾವ, ನಿಮ್ಮಲ್ಲಿ ಎಲ್ಲಿ ಆಗ್ಯಾವ ಅಂತ ಕೇಳ್ತಾರ ಅವ್ರು.
ನಿಮ್ಮಲ್ಲಿ ಭೇದ ಎಲ್ಲಾಗ್ಯಾವು?
ಹಾ.
ಇದು ಒಂದನೇ ಪ್ರಶ್ನೆ. ಯಾರು ಕೇಳ್ಯಾನ?
ಕೇಳ.
ಯಾರು ಕೇಳ್ಯಾನ ಅಂದ್ರೆ ನಮ್ಮ ತಂಗಿ ಹಾಡಿದ ಸಾಹಿತ್ಯದೊಳಗೆ ಒಂದು ಸಂಶಯ ಬಂದು ಒಂದು ಪ್ರಶ್ನೆ ಕೇಳ ಮತ್ತೊಂದು.
ಏನಪ್ಪ ಅಮೋಘ ಸಿದ್ದಾಗ?
ಪಾರ್ವತಿ ದೇವಿ ಮಾಡ್ಯಾಳ ಹಾನಿ.
ಅಮೋಘ ಸಿದ್ಧನ ಭಕ್ತಿ ಮಾಡಿದೆ ಹಾನಿ.
ಅದಕ್ಕ ಕೈಲಾಸದೊಳಗೆ ಯಾವ ನನ್ನಪ್ಪ ಯೋಗಿದ ಅಮೋಘ ಸಿದ್ಧ ದಿನಂಪ್ರತಿ ಹೂಕಾಯಿ ಸೀತಾ ತಗೊಂಡ್ಬರಕ್ ಹೋಗ್ತಿದ್ದ.
ಹಾ. ಹಾ. ಹೋಗ್ತಿದ್ದ.
ಹೋಗೋ ಟೈಮ್ದಾಗ ಒಂದು ದಿವಸ ಪಾರ್ವತಿ ದೇವಿ ಏನ್ ಮಾಡಿದ್ರು?
ಹೌದು.
ಬಾಳಕಾವತಿನ ಸುಂದರವಾದಂತ ಕನ್ಯಾ ಕೊಟ್ಟು ಕಳಿಸಿದ್ರು.
ಕಳಿಸಿದ್ರು.
ಹೌದಲ್ಲ?
ಹೌದು.
ಕೊಟ್ಟು ಕಳಿಸಿದ ಕಾಲಕ್ಕೆ, ಪಾರ್ವತಿ ದೇವಿ ಕೊಟ್ಟು ಕಳಿಸಿದ ಕಾಲಕ್ಕ ಅಮೋಘ ಸಿದ್ಧನ ಮುಂದ ಬಂದಾಕಿ ಅಡ್ಡಗಾಲ ಬಂದು ನಿಂತು ನೃತ್ಯ ಮಾಡ್ಕೋತ ನಿಂತು.
ಮುಂದ ಹೌದು. ಹಾ.
ಇದು ಪೂಜೆ ಹಾನಿ ಆಯ್ತು ಇಲ್ಲೋ?
ಆಯ್ತಲ್ಲ.
ಅಲ್ಲ, ನಾ ಏನಂತೀನಿ, ಒಂದು ಉದಾಹರಣೆ ಹೇಳ್ತೀನಿ ನಾನು.
ಈಗ ನಡೆಯುವಂತ ದಾರಿ ತರುವುದ ಒಂಜರ ತಡ ಆಯ್ತಿಲ್ಲ ನಿನ್ನ ಮತ್ತ
ಇರ್ಲಿ, ಅದಕ್ಕ ಇರ್ಲಿ ಇರ್ಲಿ, ಅದಕ್ಕ ಇನ್ನೊಂದು ಮಾತು ಹೇಳೋದಿಲ್ಲ.
ಮೈ ತುಂಬ್ತದ ನನಗ. ಏನು?
ಇಲ್ಲಿ ಎಲ್ಲಾ ದೈವದವರು ಶಾಣ್ಯರು ಕೂತಾರ, ಪಂಡಿತರು ಕೂತಾರ.
ಹೌದು.
ಎಲ್ಲೇ ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಾಗಿರ್ತದ.
ಒಳ್ಳೆ ಕಾರ್ಯಕ್ರಮ ಹೊಂಟಿರ್ತೀವಿ.
ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರ್ತದ. ಗಪ್ಪನ ಬೆಕ್ಕ ಆಟಗಾಲ ಆಯ್ತಂದ್ರೆ ಹೆಂಗಾಕತ್ರಿ?
ಬರೇ ಎಲ್ಲಿ ಹೊಂಟಿ ಅಂದ್ರೆ ಹಾಕದೆ ಅರ್ಬೈ ಹುಸುಳಿ ಮಗನ ಅಂತಾರ ನಮಗ.
ಅದಕ್ಕ ಅಮೋಘ ಸಿದ್ಧನ ಪೂಜೆ ಹಾನಿ ಮಾಡ್ಬೇಕಂತೇಳಿ ಬಾಳಕಾವತಿನ ಕೊಟ್ಟು ಕಳ್ಸ್ಯಾಳ ಪಾರ್ವತಿ.
ಮುಂದೆ ನರ್ತನೆ ಮಾಡಿ ಮಾತಾಡೋದಾಗ ಯಾರೇ ಸ್ವಲ್ಪ ಹೋಗ್ಯಾವ.
ಅದಕ್ಕ ಅಲ್ಲಿ ಹಾನಿ ಆಗ್ಯಾದ, ಟೈಮ್ ಹೋಗ್ಯಾದ. ಅದರ ಸಂಬಂಧ ಆ ಮಾತಿನ ತಾತ್ಪರ್ಯ ನೋಡಿ ಆಕಿ ತಂಗಿ ಸಾಹಿತ್ಯ ಮಾಡ್ಯಾಳ.
ನಿಂದೊಂದು ಫೋಟೋರ ಕುಡಿಯುತ್ತಿನ ದುಧನಿ ಬಸ್ ಸ್ಟ್ಯಾಂಡ್ ಹಚ್ತೀನಿ, ಕಿಶೆ ಕಳ್ಳರಿಂದ ಎಚ್ಚರಿಕೆ ಅಂತೇಳಿ.
ಅದಕ್ಕೆ ಇರ್ಲಿ, ಇನ್ನೂ ಒಂದು ಮಾತು.
ಏನು?
ಇಲ್ಲಿ ನಮ್ಮನ್ನ ನೋಡಿ ನೀವು ಮಾರ್ಗ ಹಾಡ್ತಿರೋ, ಏನ ನಿಮ್ಮಲ್ಲಿ ಏನಾದ್ರು ಐತು ಹಂಗ ಸಾಹಿತ್ಯ?
ಹಾ. ಒಟ್ಟ ನಿಮ್ಮದೇ.
ಒಂದು ಮಾತು ಹೇಳೋದಿಲ್ಲ.
ಏನ್ರಿ?
ಯಾಕಪ್ಪ ಅಂದ್ರ ಯಾವಾಗ ನಪ್ಪ ಯೋಗಿದ ಅಮೋಘ ಸಿದ್ಧಕ್ಕೆ ನಾಲ್ಕು ಮಂದಿ ಧರ್ಮರು.
ಹಾ. ಧರ್ಮಲ್ಲ.
ಯಾರ್ಯಾರು?
ಅವತಾರ ಸಿದ್ಧ.
ದೇವೇಂದ್ರ ಬಿಳಿಯಾರ ಸಿದ್ಧ, ಆಚಾರ್ಯಗೌಡ ಸ್ವಾಮನ ಮುತ್ತ, ಕಡಿಹುಟ್ಟ ಕನ್ನಪ್ಪ ಮುತ್ತ, ಒಬ್ಬ ಹೆಣ್ಣು ಮಗಳು ರೇಬುಕಾದೇವಿ.
ಹಾ.
ನಾಲ್ಕು ಮಂದಿ ಧರ್ಮರು, ನಾಲ್ಕು ಮಂದಿದಿಂದ 21 ಧರ್ಮರು, 21 101 ಧರ್ಮರು, 101 ಧರ್ಮದಿಂದ 1700 ಸಿದ್ಧರು ಸಂತತಿ.
ಹೌದು.
ಇದು ನಮ್ಮ ಧರ್ಮರು.
ಧರ್ಮರು.
ಹೌದಲ್ಲ?
ಹಾ.
ನಾವು ಸತ್ಯ ಸಿದ್ಧರ ಧರ್ಮರ ಮಾರಾಗೊತ್ತ ಹಾಡ್ತೇವು.
ಹಾಡ್ತೇವ್.
ನೀವು ರಾಯರ ವಂಶದವ್ರು ಹೆಂಗತ್ತೀರಿ?
ಹೆಂಗ?
ಆಲಕ್ ರಾಯ್, ಪಾಲಕ್ ರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ, ಮಾಳಿಂಗರಾಯ, ಜಗ್ರಾಯ ರಾಯರು.
ತುಕ್ಕಪ್ರಾಯ. ಹೌದು.
ಮತ್ತ ನೀವೆಲ್ಲಿ ರಾಯರ್ದ ಹಾಡ್ತೀರಿ?
ಎಲ್ಲಿ ಹಾಡ್ತೀರಿ ನೀವು ರಾಯರ?
ಏನ ನಮ್ಮ ನೋಡಿ ನೀವು ಹಾಡ್ತೀರೋ? ನಾವು ಸತ್ಯ ಧರ್ಮದ ಮಾರಾಗುವಂತೇವ್ ನಾವು. ನಮ್ಮಲ್ಲಿ ಧರ್ಮರದಾರ.
ಅದಾರ.
ನಿಮ್ಮಲ್ಲಿ ಯಾರಾಗ್ಯಾರ ಧರ್ಮರು?
ಕುಟ ಹಾಯ್ ತುಮಚಾತ ಧರ್ಮ ಕುಟ ಹಾಯ್ ಮುಂದಿನ ಸಂಧಿ ಪೂಚಿಲ್ಲ ನಿನ್ನ ಹಿಡಿದು ಗೀಚ್ತೀನಿ ಮತ್ತ.
ಅದಕ್ಕ ಧರ್ಮರು ನಮ್ಮಲ್ಲಿ ಅದಾರ, ನಾವು ಧರ್ಮದ ಮಾರ್ಗ ಹಾಡ್ತೇವ್.
ಹಾ. ಹಾಡ್ತೇವ್.
ನಿಮ್ಮಲ್ಲಿ ಯಾರು ಧರ್ಮರು ಅದಾರ?
ಮಂದಿಯಿಂದ 21,700 ಮಂದಿ ನಮ್ಮಲ್ಲಿ ಧರ್ಮರದಾರ.
ಅದಾರ.
ಅದಕ್ಕ
ಹಾ.
ಇನ್ನು ಅವ ನಮಗ್ ಕೇಳ, ನಾವು ಸ್ವಲ್ಪ ಒಂದು ಸಂಶಯ ಬಂದಲ್ಲಿ ಕೇಳ್ಬೇಕಾಗ್ಯದ, ಹೌದಲ್ಲ?
ಏ ಕೇಳಲ್ಲ, ಬಂದಲ್ಲಿ ಯಾರು ಕೇಳು,
ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ?
ನೀನೇ ಕೇಳ್ತ ನಾನೇ ಕೇಳು.
ಇಲ್ಲ, ನಾ ಕೇಳ್ತೇನೆ ನಿನ್ನ ಮಾತು ಮುಂದಿನ ಟೇಜಿಗೆ ಬಿಡ್ತೇನೆ.
ಮತ್ ನನ್ ಗಜಿ ತಡೆಯಲ್ಲ, ನೀನೇ ಕೇಳು.
ಅದಕ್ಕ ಮುಂದಿನ ಸಂಧಿಗೆ ಟೇಜಿಗೆ ಬಿಡ್ತೇನೆ, ನಾ ಈ ಸ್ಟೇಜಿಗೆ ಬೇಡ.
ಜಾಸ್ತಿ ನೀನೇ.
ಅದಕ್ಕ ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ದಿನಂಪ್ರತಿ 1001 ಹೂ ತಂದು ಸೇವೆ ಮಾಡ್ತಿದ್ದ ಗುರುವಿಂದ.
ಹಾ. ಹೌದಾ?
ಒಂದು ದಿವಸ ಏನಾಯ್ತಂದ್ರ ಹೂವ ಹರಿದು ಬುಟ್ಟಿ ಒಳಗೆ ಹಾಕೋತಿದ್ದ.
ಹಾ ಹಾ
ಹಾಕೊಳ್ಳೋ ಟೈಮ್ದೊಳಗ ಕೈಯಾನು ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ಹಾ.
ನನ್ನಪ್ಪ ನೋಡಲಾರ ತಪ್ಪಿ ಅದ್ರ ಮ್ಯಾಲೆ ಕಾಲಿಟ್ಟ.
ಹೂವಿನ ಮೇಲೆ.
ಕಾಲಿಟ್ಟ ಬಾಡಿದ ಹೂವ ಗುರುವಿಗೆ ಏರ್ಸ್ಬಾರ್ದಂತ ತಿಳ್ಕೊಂಡು ಆ ಹೂವ ಅಲ್ಲೇ ಹೋಗುದು.
ಹೌದು. ಯೋಗಿನಾಥ ಮೋಕ್ಷದ.
1000 ಹೂವ ತಗೊಂಡು ಬಂದ.
ಹಾ.
ಅವಾಗ ಸೋಮಲಿಂಗ ಅಂತಾನ, ಗಾರ್ಗಲ್ಲ ಗುಂಗುರು ಮೀಸಿತ್ರಿ, ಯಾಕೋ ಮಸಿದ್ದ ದಿನಂಪ್ರತಿ 1001 ತಂದು ಸೇವಾ ಮಾಡ್ತಿದ್ದಿ, ಇವತ್ತು ನನ್ನ ಸೇವಾ ನಿನಗೆ ಬ್ಯಾಸರ ಆಯ್ತೇನ?
ಹೌದಾ? ಇವತ್ತ ಒಂದು ಹೂವು ಯಾಕೆ ಕಡಿಮೆ ಬಿತ್ತು?
ನನ್ನ ಸೇವಾ ಬ್ಯಾಸರದ ಬಿಟ್ಬಿಡು ಇವತ್ತಿಗಂದ.
ಹಾ.
ಅವಾಗ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ, ಯಪ್ಪ ನಿನ್ನ ಸೇವಾ ನನಗೆ ಬ್ಯಾಸರ ಆಗಿಲ್ಲ, ಹೌದಲ್ಲ?
ಯಪ್ಪ ಗುರುವೇ. ಹೌದು. ಹಾ.
ಅವ ದಿನಂಪ್ರತಿ 1001 ತಂದು ಸೇವಾ ಹೂವ ತಗೊಂಡ್ ಬಂದು ಸೇವಾ ಮಾಡ್ತಿದ್ಯಾ, ಇವತ್ತು 1000 ಹೂವ ತಗೊಂಡ್ ಬಂದೀನಿ, ಹೌದಲ್ಲ?
ಹೌದು, ಬಂದೀನಿ. ಹಾ.
ಆ ಹೂವಿನ ಬದಲಿನ ರುಂಡನ ಕರೆದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೀನಿ ಅಂತೇಳಿ ತನ್ನ ರುಂಡನ ಕರೆದು ಗುರುವಿನ ಪಾದಿಗೆ ಅರ್ಪಣೆ ಮಾಡಿದ,
ಬರೇ ಒಂದು ಹೂವಿನ ಸಲುವಾಗಿ.
ಹೌದಲ್ಲ?
ಹಾ.
ಅವಾಗ ಸೋಮಲಿಂಗ ಅಮೋಘ ಸಿದ್ಧ ಹರಕೆ ಕೊಟ್ಟ.
ಏನಂತ?
ಆ ಹೂವಿನ ಬದಲೇನು ರುಂಡ ಕಡ್ಕೊಂಡಿಲ್ಲ, ಅದು ಪಲ್ಲಕ್ಕಿ ಒಳಗೆ ಮೆರವಣಿಗೆ ಆಗಲಿ, ಪಲ್ಲಕ್ಕಿ ಒಳಗೆ ಮೆರವಣಿಗೆ ಆಗಲಿ, ಈ ಏನ ಹೂ ಇಟ್ಟಿರ್ತಕ್ಕಂಥ ಪಾದ ಕಡ್ಕೊಂಡಿಲ್ಲ, ಅದು ಗುಡಿ ಮುಂದೆ ಪಾದಗಟ್ಟಾಗಲಿ,
ಹೌದು. ರುಂಡ ಮಕ ಹೂವಿನ ಮೇಲೆ ಪಾದ ಇಟ್ಟಿಲ್ಲ, ಪಾದ ಕಡ್ಕೊಂಡು ನೋಡು,
ಅದು ಪಾದಗಟ್ಟಾಗಲಿ, ನೀ ದೇಹ ನಿತ್ತದು ನೋಡಿ ಇದು ಗುಡಿ ಮುಂದೆ ಆಲಗಾಂಬಲಾಗ್ಲಿ ಅಂತೇಳಿ ಸೋಮಲಿಂಗ ಅಮೋಘ ಸಿದ್ಧಗ ಹರಕೆ ಕೊಟ್ಟ.
ಗುಡಿ ಮುಂದೆ ಪಾದಗಟ್ಟೆ ಆಗಲಿ. ಅದೇ ಪ್ರಕಾರವಾಗಿ ನಮ್ಮ ಅಮೋಘಸಿದ್ಧನ ಗುಡಿ ಮುಂದ
ಇವತ್ತಾದ್ರೂ ಆಲಗಂಬದವು
ಪಾದಗಟ್ಟೆ ಅದ, ಪಲ್ಲಕ್ಕಿಗೆ ಮಕ್ಕ ಅದಾವು.
ಮಕಾದವು.
ಹಾ.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಕೇಳುವುದಾದ ಯಾಕಂತೇಳಿ ಶೈಲಿ ಎರಡು ಮೂರು ಕಾಣ್ತಾವು.
ಜಾರ್ಸು. ಹಾ ಹಾ.
ಇವರು ರೇವಣ ಸಿದ್ದಂದು ಹಾಡ್ತಾರ, ಮಾಳಿಂಗರಾಯಂದು ಹಾಡ್ತಾರ, ಬೀರದೇವ್ರದು ಹಾಡ್ತಾರ.
ಅದೊಂದು ಬೇರೆ ಟೊಂಗೆ, ಅದೊಂದು ಬೇರೆ ಟೊಂಗೆನೆ ನಿಮ್ದು, ಅದೊಂದು ಟೊಂಗೆ ಬೇರೆನೆ.
ಮತ್ತ ಇಲ್ಲಿ ನಮ್ಮಪ್ಪ ಅಮೋಘ ಸಿದ್ಧ ಮಾಡಿದ ಸಂಬಂಧ ಹಿಂಗ ತಗೊಂಡು ಬಂದ ನಾವು.
ಹಾ.
ಮತ್ತ ನಿಮ್ಮಲ್ಲಿ ಬೀರದೇವರ ಪಲ್ಲಕ್ಕಿ, ಬೀರದೇವರ ಪಲ್ಲಕ್ಕಿ ಒಳಗೂ ಮೆರವಣಿಗೆ ಹಾಕದ.
ಗುಡಿ ಮುಂದ, ಗುಡಿ ಮುಂದ ಆಲಗಂಬ
ಬೀರದೇವ್ರ ಗುಡಿ ಮುಂದೆ ಆಲಗಂಬ ಅದ, ಪಾದಗಟ್ಟದಾವು.
ಪಾದಗಟ್ಟದು. ಹಾ.
ಕರೆ ಇಲ್ಲಿ ನಮ್ಮಲ್ಲಿ ಹಿಂಗಾಗಿ ಸಂಬಂಧ ಹಿಂಗದ. ಇಲ್ಲಿ ಬೀರದೇವರ ಚರಿತ್ರೆ ಒಳಗ,
ಏನಾಗ್ಯದ?
ಏನಾಗ್ಯದ, ಎದ್ರ ಸಂಬಂಧ ನೀವು ಬಂದು
ಏನು ನಮ್ಮ ಅಮಾವಾಸ್ಯದಿಂದ ನೋಡಿ ನಿಮ್ಮ ಗುಡಿ ಮುಂದೆ ಹಿಂಗ ಆಲಗಂಬ ಪಾದಗಟ್ಟಿ ಕಟ್ಟ್ಯಾರ.
ಏನ ನಮ್ಮನ್ನು ನೋಡಿ ನೀವು ಮಾಡ್ತೀರೋ ಹಿಂಗ?
ಇಲ್ಲಿ ನಂದು ವಾದದ ಯಾಕತ್ತೇಳಿ ಮಲ್ಲ ಅವಸರ ಮಾಡಕ್ ಹೋಗ್ಬೇಡ.
ಮುಂದಿನ ಹಾ ಇಲ್ಲ.
ಯಾಕತ್ತೇಳಿ ಆ ಸಿದ್ಧರ ಬಳಿ ವ್ಯತ್ಯಾಸ ಮಾಡುದಿಲ್ಲ.
ಒಟ್ಟ ವ್ಯತ್ಯಾಸ ಇಲ್ಲ.
ಯಾಕತ್ತೇಳಿ ಸರ್ಜೋಡಿ ಕಲಾವಂತರು ನಮ್ಮ ನೋಡಿ ಮಾರ್ಗ ಹಾಕ್ತಾರೆ. ಇದು ಪ್ರಶ್ನೆ ಕೇಳಬೇಕಾಗ್ಯದ.
ನಮ್ಮ ನೋಡಿ ನೀವು ಪಾದಗಟ್ಟಿ ಕಟ್ಟಿರೋ, ಆಲಗಾಮ ಕಟ್ಟಿರೋ, ಪಲ್ಲಕ್ಕಿ ಒಳಗ ಮಗ್ಗ ಇಡ್ತಿರೋ.
ಯಾಕತ್ತೇಳಿ ಮಾಳಿಂಗರಾಯನ್ ಹೇಳ್ತೀರಿ ನೀವು.
ಹಾ
ಮಾಳಿಂಗರಾಯನ ಕಾಕ ಸೋಮರಾಯ ಗೌಡ ಆ ಶಾರಭವನ ಗುಡದಾಗ ಹೋಗಿ
ಕಾಕ ಹಾ ಶಿರಶಾದನ ಮಾಡ್ಕೊಂಡನ.
ಅವಾಗ ಬಂದಾಗ ನಾವು ಒಪ್ಕೋತಾನ. ಅದಕ್ಕ
ಆದ್ರೆ ಬೀರಪ್ಪಗ ರೇವಣ್ ಸಿದ್ದಕ್ಕೆ ಕುಟ್ಲ ಅಲ್ಲ.
ಅದನ್ನ ಮುಂದಿನ ಸಂಧಿಗೆ ಹೇಳ್ಬೇಕು.
ಗೊತ್ತಾತು ಲೌಡಿ ರೊಕ್ಕ ಬಿಡುದು, ರೊಕ್ಕ ಬಿಡ್ಲಕ್ ಬಂದಿ
ಹಾ ಅದಕ್ಕ
ತುಪ್ಪದಾಗ ನೊಣ ಬಿದ್ರ ಚೀಪ್ ಹೋಗ್ಯಾವ, ನೀನು ರೊಕ್ಕ ಬಿಡ್ತಿ ಇಲ್ಲಿ. ಮೊಳಕಾಲ್ ಮಾಡ್ಕೊಂಡು ಮೊಳಕಾಲ್ ಕಟ್ತಿದ್ ಗೊತ್ತಿಲ್ಲ. ಮೊನ್ನೆ ಒಯ್ನಿ ನಿನಗ ಬಿಡು, ಎರಡು ಮೇಲಿನ ರೊಕ್ಕ ನಾನೇ ಒಯ್ತೀನಿ.
ಅದಕ್ಕಿರ್ಲಿ ಇರ್ಲಿ.
ಇಲ್ಲ ಮೈ ಇಲ್ಲ, ಮೈ ತುಂಬಾ ನನಗ ಈಗ ಜರ ಕಮ್ಮ ಆತದ, ಇಂಥವ್ರು ಬರ್ನ ಹೆಚ್ಚಾತದ.
ಅದಕ್ಕ ಯಾಕತ್ತೇಳಿ ಮಲ್ಲನ ದೇವ್ರ ಬಳಿ ವ್ಯತ್ಯಾಸ ಮಾಡುದಿಲ್ಲ.
ಹಾ ಹೌದ ಹಾ
ಯಾಕತ್ತೇಳಿ ನಮ್ಮಲ್ಲಿ ಸೋಮಲಿಂಗ, ಅವರಲ್ಲಿ ನಮ್ಮಲ್ಲಿ ಅಮೋಘ ಸಿದ್ಧ ರೇವಣ ಸಿದ್ಧ, ನಮ್ಮಲ್ಲಿ ಮಂಗರಾಯ, ಅವರಲ್ಲಿ ಮಾಲಿಂಗರಾಯ, ನಮ್ಮಲ್ಲಿ ಬೈಲು ಬುತ್ತಾಲಪ್ಪ, ಅವರಲ್ಲಿ ಬಿಜ್ಜರಿಗೆ ಬುಳ್ಳಪ್ಪ, ನಮ್ಮಲ್ಲಿ ಹೆಣ್ಣು ದೇವರೊಳಗ ಬಬಲಾದಿ ಕೊಂತೆವ್ವ, ಅವರಲ್ಲಿ ಹೆಣ್ಣು ದೇವರೊಳಗ ಚಿಂಚಲಿ ಮಾಯವ್ವ.
ಹೌದ ಬೀರ್ಲಿಂಗ ಅವರಲ್ಲಿ ಹಾ ಹಾ ಹೌದಾ ಹಾ ಒಳ್ಳಪ್ಪ ಹಾ ಹೌದಾ
ಯಾಕಂತೇಳಿ ದೇವ್ರ ಬಳಿ ವ್ಯತ್ಯಾಸ ಮಾಡಿ ಮಾತಾಡುದಿಲ್ಲ.
ಹಾ ಹಾ ಮಾತಾಡು.
ಹೆಂಗ ಆಗ್ಬೇಕ ಇವತ್ತಂದ್ರ
ದೀಪಾವಳಿ ಅದ, ಮಾಳಿಂಗ್ರಾಗ ಹೋಗುದು ಮಾತಾಡು. ಸಿದ್ದಾಪುರ ಕೊಂಟೆ ಸುಡ್ಗಾಲಕ್ಕೆ ಹೋಗತ್ತೀನಿ ನಾನು.
ಅದಕ್ಕಿರ್ಲಿ ಇರ್ಲಿ, ಅದಕ್ಕಿರ್ಲಿ.
ಹಾ
ಬಹಳ ಮಾತಾಡಿ ಅವನು ಮಾಸ್ತರ್ ಶಾಣೆ ಅದಾನ.
ಹೌದು. ನಾ ಇವತ್ತು ಬ್ಯಾರೆ ಆಗಿ ಅನ್ನೋದು ಗೊತ್ತಿಲ್ಲ ಅವನಿಗೆ.
ಇಲ್ಲ ಮುಂದಿನ ಸಂದಿಗೆ ಮುಂದಿನ
ಹ್ಮ್ ಹ್ಮ್ ಬ್ಯಾರೆ ನೀವು.
ಟೇಜಿಗೆ ಮತ್ತೆ ಎಲ್ಲಿ ಕೊಡ್ತೀನಿ ಅವತ್ತು ನಿನ್ನ ಹಸ್ತನ.
ಹೌದು ಹಾ ಹೌದು
ಹಾ ಬರೋಬ್ಬರಿ ಆಗ್ತದ. ಅದಕ್ಕೆ ಅವರು ಜನ ಆನು ಮತ ಅನ್ನುವಂಥದ್ದು ಹರ್ಕೊಂಡು ಕುಡ್ದಾರದಲ್ಲ, ಅವ್ರ ಜೋಡಿ ಏನು ತಕರಾರಿಲ್ಲ.
ಹೌದು. ಹಾ
ಕರೆ ಆದ್ರೆ ಒಂದು ಮಾತು ಹೇಳೋದು ಮಲ್ಲ, ಇಲ್ಲಿ ವ್ಯವಹಾರ ಯಾಕಪ್ಪ ಅಂದ್ರೆ ಇದು ಮಾದನಿಪ್ಪರ್ಗ ಗ್ರಾಮ ಅಂದ್ರೆ ಇಲ್ಲಿ ಅಮೋಘ ಸಿದ್ಧನ ಸಂತತಿ ಅವರು ಅದಾರ, ಮಾಳಿಂಗರಾಯನ ಸಂತತಿ ಅವರು ಅದಾರ.
ಏನ್ರಿ? ಹೂ ಮಾರುವಂತ ಜಾಗ, ಎಲ್ಲ ಧರ್ಮದ ಜನ ಅದ.
ಹೌದಲ್ಲ?
ಹೌದು
ಇಲ್ಲಿ ಹೂ ಮಾರೋ ಜಾಗ ಇದು.
ಹೌದ.
ಇಲ್ಲಿ ಏನೇನೋ ಹೊಲಸು ಮಾತಾಡಿ ಹುಲ್ಲು ಮಾರು ವ್ಯವಹಾರ ಆಗಬಾರ್ದು.
ಹೊಲಸು ಮಾಡೋದು ಬೇರೆ ಕಾರ್ಯಕ್ರಮ.
ಹಾ ಯಾಕಂತೇಳಿ ಆ ಕಲಬುರಗಿ ಅವರು ಶಿವನಿಗೆ ಅವರು ಬಂದಿದ್ರು.
ಹಾ ಹೌದು.
ಹಿಂಗ ಹೊಲಸು ಮಾಡಿದ್ರಂದ್ರೆ ಅದು ಮಾತ ತಪ್ಪಕದ. ಯಾಕೆ ಇದು ವಡ್ಡಿವಾಲಿಗೆ ಸಿದ್ಧರ ಸೇವಾ.
ಅಲ್ಲ, ಹಾಡೋರು ಚಂದ ಅದಾರ. ಹಾಡೋರು, ತಾಳ್ಮೆಟದವ್ರು, ಬಾರ್ಚಾಡೋರು, ಹಿಮ್ಮಂಡಲದವ್ರು, ಅವ್ರಿಗೆ ಎತ್ಕೊಂಡು ಕುಣಿಯಂಗ ಅನಿಸ್ತದ.
ಹಾ
ಇವ್ ಮಾತಾಡೋ ನೋಡ ಎತ್ತಿ ಇಕ್ಕರ್ಸಂಗ ಆತದ ನನಗ.
ಅದಕ್ಕೆ ಇರ್ಲಿ, ವಡ್ಡಿವಾದಾಗ ಸಿದ್ಧರ ಸೇವಾದಾಗ ಬೇರೆ ಅಂತ ತಗೊಂಡ್ಬರೋದು ಬೇಕಾಗಿಲ್ಲ.
ಹ್ಮ್. ಹೌದು.
ಅದಕ್ಕೆ ಇಲ್ಲಿ ವ್ಯವಹಾರ ಅನ್ನುವಂಥದ್ದು ಹೆಂಗ ಆಗಾಕತ್ತೈತಿ ಇವತ್ತು ಒಂದ್ ಸ್ವಲ್ಪ ಅಂದ್ರ, ಕೂಸ ನಾಯಿ ಕುಣ್ಣಿ ಬೇಡ್ದಂಗ ಆಗತ್ತದ.
ಹೆಂಗ ಆಗತ್ತದ? ಕೂಸಂಗ ನಾಯಿ ಕುನಿ ಬೇಡತ್ತ ಮಗನ್ ಚಾಕ್ಲೇಟ IB OT ಬೀಳಂಗಿಲ್ಲನು.
ಅದಕ್ಕ ಹೆಂಗ್ ಹೇಳುದಂದ್ರ ಕೂಸ ನಾಯಿ ಕುಣ್ಣಿ ಹೆಂಗಂದ್ರ, ಇಬ್ಬರು ಗಂಡ ಹೆಂಡತಿ ಮನೆ ಒಳಗಿದ್ರು.
ಹ್ಮ್. ಹೆಂಗ್ ಬೇಡ್ತದ್ರಿ? ಹೌದು, ಇಬ್ರು ಗಂಡ ಹೆಂಡ್ತಿದ್ರು.
ಇದ್ರಲ್ಲ, ತಾಯಿ ತೊತ್ತು ನೀನು ಕೊಯ್ಲಿನ ಹಡದಿಲ್ಲ.
ಹಾ. ಇಲ್ಲ ಇಲ್ಲ, ಹಡದೆ. ಹೌದು, ಪ್ರೆಗ್ನೆಂಟ್.
ಅದಕ್ಕ ತೊತ್ತಲ ಹಡದಿಲ್ಲ, ಮತ್ತಲ ಅದ್ರ ಮೇಲೆ ಮತ್ತೆ ಬಸರಿದ್ರು.
ಹೌದು.
ಗಂಡ ಹೆಂಡ್ರ ನಡು ಜಗಳ ಚಾಲು ಆಯ್ತು.
ರಾತ್ರಿ ಬರೋದಾಗ ಏನ್ ಕಡಿಮೆ ಬಿದ್ದಿತ್ತು?
ಹಾ. ರಾತ್ರಿ ಬಾರರಲ್ಲಿ ಹಗಲು ಬಾರಕ್ರಲ್ಲಿ ಗಂಡ ಹೆಂಡ್ರ ನಡು ಜಗಳ ಚಾಲು ಆಯ್ತು.
ಹಾ. ಹೌದು.
ಗಂಡಿದ್ದ ಒಂದ ನನಗೆ ಗಂಡಸ ಮಗ ಬೇಕಂತೇಳಿ, ಹೆಂಡತಿದ್ದಕ್ಕೆ ಅಂದಳು ನನಗೆ ಹೆಣ್ಣು ಮಗಳ ಬೇಕಂತೇಳಿ.
ಹೌದಾ?
ಆ ಹೆಂಡತಿ ಬಾಳ ಹುಷಾರಿದ್ರ ಮಲ್ಲಣ್ಣ, ಹಿಂಗ ಆದ್ರ ನಾವು ಹೊತ್ತು ಮುಳುಗ ಬಡಿದಾಡಿ ಸಾವ್ತೇವು.
ಹಾ. ಸಾಹಿತ್ಯವು.
ಏನು ನೋಡು, ತೊತ್ತಲು ಕೂಸನ್ನು ಮಕ್ಕೊಂಡೈತ್ಲ, ಆ ಕೂಸಿನ ಎಬ್ಬಿಸಿ ಕುಂದ್ರಿಸಿ ಕೇಳೋಣ ಅಂದ್ರ ಅವ್ರು.
ಹೌದಾ? ನನ್ನ ಮಾತು ಕೇಳಿ ಹೋಗಿ ಕಂಬದ ವಯರ್ ಗೇರ್ ಹಿಡ್ದಿ ಮತ್ತ.
ಕೇಳಿದ್ರು. ಕೇಳಿದ ಕಾಲಕ್ಕೂ ಕೂಸು ಇಷ್ಟು ಚಂದ ಉತ್ತರ ಕೊಡ್ತು.
ಏನಂತೇಳಿ?
ಅಪ್ಪಿ, ನಿನಗ ಆಡಾಕ ತಮ್ಮ ಬೇಕು ಅಥವಾ ತಂಗಿ ಬೇಕು ಅಂತ ಕೇಳಿದ್ರು. ಕೇಳಿದ ಕಾಲಕ್ಕೂ ಕೂಸು ಇಷ್ಟು ಚಂದ ಉತ್ತರ ಕೊಡ್ತು.
ಏನ್ ಹೇಳ್ತ್ರಿ?
ಆಡಾಕ ತಮ್ಮನು ಬೇಡ, ತಂಗಿನೂ ಬೇಡ, ನಾಯಿ ಕುಣಿ ಬೇಕಂತದು.
ಹೌದಾ?
ನಾಯಿ ಕುಣಿ ಹಡಿದಿರ್ತದ.
ಹಿಂಗಾಗ್ಬಾರ್ದು ವ್ಯವಹಾರ.
ಹಿಂಗ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಇದು ಹೂ ಮಾರೋ ಜಾಗ.
ಜಾಗ.
ಹಾ.
ಹೌದ್.
ಅದಕ್ಕ ಬೆಂಕಿ ಅಂತ ದೇವರ ಜಾತ್ರೆ ಅದ.
ಹೌದಾ?
ಹೌದಲ್ಲ?
ಹಾ.
ಹೊಲಸು ಮಾತಾಡಿ, ಏನೇನೋ ಮಾತಾಡಿ ಹೋಗುದೇನು ಬೇಕಾಗಿಲ್ಲ.
ಹಾ. ಹೌದು.
ಈಗ ಸತ್ಯ ಸುಂದರವಾದಂತ ಯಾರು ವಿಚಾರ ಹಾಡಿ.
ಹಾಗೆ.
ಯಥಾ.